ಈಗ ಒಟ್ಟು ಹಾಸನ ಜಿಲ್ಲೆಯಲ್ಲಿ ನಾವು 4 ಜನ MLAಗಳು ಹಾಸನ ಜಿಲ್ಲೆ ಕಂದಾಯ ಇಲಾಖೆ ಸಂಬಂಧಪಟ್ಟಂತೆ ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರಿಗೆ, ಮಾನ್ಯ ಕೃಷ್ಣ ಹಿರಿಯರಾದ ನಮ್ಮ ಕೃಷ್ಣ ಬೈರೇಗೌಡರು ಅವ್ರಿಗೊಂದು ಸ್ವಲ್ಪ ಅನುಭವ ಇರುವಂಥ ಕಂದಾಯ ಇಲಾಖೆ, ಅವರಿಗೆ ಒಂದು ಮನವಿನ 4 ಜನ ಶಾಸಕರು ಕೊಟ್ಟರು ಕಾಪಿ ಕೊಡ್ತೀನಿ ನಿಮಗೆ. ಈ ಸೈನ್ ಇದೆಯಲ್ಲ, ಒಂದು ಎ ಮಂಜು, HD ರೇವಣ್ಣವರು, ಬಾಲಕೃಷ್ಣ ಅವರು, ಸ್ವರೂಪ್ ಪ್ರಕಾಶ್ ಸೇರಿ 4. ಯಾವತ್ತು ಕೊಟ್ಟಿದ್ದು? 5/2/25 ಈಚೆಗೆ. ಇದು ವಿಧಾನಸಭೆಯಲ್ಲಿ ಲಾಸ್ಟ್ ಇಯರು. ಇದು ಒಂದು ನಿಯಮ ಎಷ್ಟರಲ್ಲಿ ರೂಲ್ 32ನಲ್ಲೋ ಎಷ್ಟರಲ್ಲೋ ಗೊತ್ತಾಯ್ತಾ ಸರ್? ಅದರಲ್ಲಿ ಒಂದು ನಾವು ಕ್ವಶನ್ ಹಾಕಿ ಆಗ ಅದಕ್ಕೆ ಮಾನ್ಯ ಡೆಪ್ಟಿ CM ಇವರು ಹಾಸನ ಜಿಲ್ಲೆಯಲ್ಲಿ ನನಗೆ ಗಮನಕ್ಕೆ ಬಂದಿದೆ, ಎಂಟೈರ್ ತನಿಖೆ ಮಾಡ್ತೀವಿ ಅಂತ ಹೇಳಿ ಒಂದು ವರ್ಷ ವಿಧಾನಸಭೆಯಲ್ಲಿ ಆಶ್ವಾಸನೆ ಕೊಟ್ಟಿದ್ರು. ಸ್ವರೂಪ್ ಪ್ರಕಾಶ್ ಅವರೇ ಅಸೆಂಬ್ಲಿನಲ್ಲಿ ಅವರಿಗೆ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಕಂದಾಯ ಮಂತ್ರಿಗಳೇ, ಬೇಕಾದ್ರೆ ಕಂದಾಯ ಮಂತ್ರಿಗಳು ನಾಳೆ ಬರ್ತಾರೆ ಕೇಳಿ, ಅವರೇ ಉತ್ತರ ಕೊಟ್ಟರು. ಮತ್ತು ಆಗ ಡೆಪ್ಟಿ CM ಇದ್ದರು, ಈಗಿನ ಡೆಪ್ಟಿ CM Saheb ಇದ್ದವರು, ಅವರೇನು ಹೇಳಿದರು ಅಂದರೆ ಇದು ಹಾಸನ ಜಿಲ್ಲೆಯಲ್ಲಿ ಪೂರ್ತಿ ಮಾಡಬೇಕು ಅಂತ ಹೇಳಿ ಅವರು ಸಹ ಹೇಳಿದರು. ಸೆಷನ್ನಲ್ಲಿ ಹೇಳಿರೋದು ನಾನು ಹೇಳ್ತಾ ಇಲ್ಲ, ಸೆಷನ್ ಒಳಗೆ ಹೇಳಿರೋದು. ಇಲ್ಲೇನಾಗಿದೆ ಅಂದರೆ, ಇದು ತಾವು ಕೇಳಿದ್ರಲ್ಲ ಸರ್, ಕಸ್ಬಾ ಹೋಬಳಿ ಚಿಕ್ಕಕೊಂಡಗುಳ ಗ್ರಾಮ 7, 10, 25, 106, 107 ಮತ್ತು 137ರಲ್ಲಿ 4/1/2023ರಲ್ಲಿ 97 ಜನಕ್ಕೆ 73 ಎಕರೆ ಜಮೀನನ್ನ ಕಾನೂನು ಬಾಹಿರ ಕಾಯಂ ಸಿಗುವಳಿ ಚೀಟಿ ನೀಡಿರುವ ವಿಚಾರದಲ್ಲಿ ದಿನಾಂಕ 3/1/2025 ಸರ್ಕಾರಿ ಆದೇಶ ಮಾನ್ಯ ಸಹಕಾರಿ ಆಯುಕ್ತರು, ಜಾರಿ ದಳ ಅಭಿಯೋಜನೆ ಕಾನೂನು ಶಾಖೆ, ಕಂದಾಯ ಇಲಾಖೆ ಆಯುಕ್ತರು, ಕಂದಾಯ ಭವನ, ಬೆಂಗಳೂರು ಅಧ್ಯಕ್ಷತೆಯಲ್ಲಿ ಉನ್ನತ ಮಟ್ಟದ ತನಿಖೆಯ ತಂಡವನ್ನು ರಚಿಸಲಾಗಿರುತ್ತದೆ. ಗೊತ್ತಾಯ್ತಾ? ಹಾಸನ ಗೊತ್ತಾಯ್ತಾ? ಆ ತಂಡ ಯಾರು ಮಾಡಿದ್ರು, ಯಾರು ಕಳ್ಳರಿದ್ರು ಅವ್ರನ್ನೇ ನೇಮಕ ಮಾಡ್ಯಾರೆ. ಈ ಚಿಕ್ಕೊಂಡಗುಡದಲ್ಲಿ ಒಬ್ಬ ಡೆಪ್ಟಿ ತಹಸೀಲ್ದಾರ್ ಇದ್ರು, ಮುಸ್ಲಿಂ, ಅದಂಥದ್ದು ಅವ್ರ ಹೆಸರೇನು ಹೇಳ್ತಾರೆ. ಯಾರ ತಂಡದಲ್ಲಿ ಯಾರು ಇದು ಮಾಡಿದ್ರೆ ಶಾಮೀಲಾಗ್ಯವ್ರೆ ಅವರೇ ನೇಮಕ ಮಾಡಿಬಿಟ್ರು. ಅದಾದ್ಮೇಲೆ ಒಂದು ಅರ್ಜಿ ಬರೆದ್ರು ನಾವೆಲ್ಲ, ಏನ್ರಿ ತಂಡಕ್ಕೆ ನೇಮಕ ಮಾಡಿದ್ರಲ್ಲ ಅವರೇ ಸ್ವಾಮಿ ಇವೆಲ್ಲ ಮಾಡಿದ್ರು, ಕೃತ್ಯ ಮಾಡಿದ್ರು ಇವರು, ಹೆಂಗ್ ನೇಮಕ ಮಾಡಿದ್ರಿ ಅಂತ ಬರೆದಾಗ ಇನ್ನೊಂದು ತಂಡ ನೇಮಕ ಮಾಡಿದ್ರು.
ಮತ್ತೆ ಅದನ್ನು 6 ತಿಂಗಳು ಹಂಗೆ ಇತ್ತು. ಮತ್ತೆ ಇನ್ನೊಂದು ತಂಡ ನೇಮಕ ಮಾಡ್ಯಾರೆ. 3 ತಂಡ ಆಗ್ಯಾವ ಈಗ. 3 ತಂಡ ಆದ್ರೆ ಇವತ್ತುವರೆಗೆ ಏನು ಕ್ರಮ ಇಲ್ಲ. ಏನು ಹೇಳುತ್ತೆ ಅಂದರೆ ಸರ್ ಬ್ರದರ್, 78 ಎಕರೆ ಜಮೀನು 1978ರಲ್ಲಿ ಒಂದು ಆದೇಶ ಮಾಡ್ತಾರೆ. ಏನಂತ ಆದೇಶ ಮಾಡ್ತಾರೆ? ಒಂದು ತಿಂಗಳೊಳಗೆ ಇವರು ಆ ಕಾಯಂ ಸಾಗುವಳಿ ಚೀಟಿ ಬೋರ್ಡ್ದು ದುಡ್ಡು ಕಟ್ಟಬೇಕು, ದುರಸ್ತಿ ಮಾಡೋದು ಇದೆಲ್ಲ.
ಕಾಯಂ ಕಾಯಂ ಸರ್.
ಒಂದು ತಿಂಗಳೊಳಗೆ ಇವರು ಇದು ಮಾಡದು ಹೋದರೆ ಅದನ್ನು ಒಂದು ನಿಮಿಷ ಹೇಳ್ತೀನಿ. ಅದು
ಯಾರೋ ಒಬ್ರು ಬೆನಾಮಿ ಒಬ್ರು ವ್ಯಕ್ತಿಗೆ 3 ಎಕರೆ ಗ್ರಾಂಟ್ ನ ಮಾಡಿ 10 ಎಕರೆ ಏಕರಬ್ನ ಅವರಿಗೆ, 3 ಎಕರೆ 10 ಎಕರೆ ಏಕರಬ್ನ ಅವ್ರಿಗೆ ಅನುಭವ ಕೊಟ್ಟಿದ್ದಾರೆ.
15 ಎಕರೆ ಇರುತ್ತೆ ಜಾಗ, ಅದ್ರಲ್ಲಿ 3 ಎಕರೆ ಯಾರೋ ಮಾಡ್ತಾ ಇರ್ತಾರೆ, ಕೋರೆ ಮಾಡೋಕೆ 11 ಎಕರೆನ ಅದು ದೊಡ್ಡ ಸ್ಕ್ಯಾಂಡ್.
ಅದನ್ನ ಕೋರೆ ಮಾಡಕ್ಕೆ ಕೊಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇದು ಕೂಡಲೇ ಸರ್ಕಾರ ಮುಂದೆ ಬಂದು, ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಬಂದು ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು. ಏನು ಅಧಿಕಾರಿಗಳು ಯಾರು ಬೇರೆ ಬೇರೆ ಕಾವಲು ಸರ್ವೆ ನಂಬರ್ ಎಲ್ಲ ಕೊಡ್ತೀವಿ ಇಲ್ಲಿ.
ಒಂದು.
ಹಾಗಾಗಿ ನಾವು ಕೂಡ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ, ಇವೆಲ್ಲ ತನಿಖೆ ಆಗ್ಬೇಕು. ಅಧಿಕಾರಿಗಳು ಇವತ್ತೆಲ್ಲ ಒಂದ್ ಕಡೆ ಒಂದು ಯಾರು ಕೇಳದಿರೋ ಮಟ್ಟಿಗೆ ಇವತ್ತು ಹೋಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.